Sowjanya ಕೇಸಲ್ಲಿ ಈಗಾಗಲೇ ಏನೆಲ್ಲ ಆಗಿದೆ ಅನ್ನೋದನ್ನು ಸಾಕಷ್ಟು ವಿಡಿಯೋದಲ್ಲಿ ನೀವು ನೋಡಿದ್ದೀರ. ಹಾಗಾಗಿ ಇವತ್ತು ನಾನು ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಏನೆಲ್ಲ ಆಗಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ್ಯಸ್ ಎ ಕಂಟೆಂಟ್ ಕ್ರಿಯೇಟರ್ ಆಗಿ ಈ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಆ್ಯಸ್ ಎ ವುಮೆನ್ ಈ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಯಾವುದೋ ಊರಲ್ಲಿ ಯಾವುದೋ ಮನೇಲಿ ಯಾವುದೋ ಹೆಣ್ಮಗುಗೆ ಈ ರೀತಿ ಆಯಿತು ಅನ್ನೋ ಯೋಚನೆನ ಬಿಟ್ಟು, ನಾಳೆ ದಿನ ನಮ್ಮ ಮನೇಲಿ ನಮ್ಮನೆ ಹೆಣ್ಮಗುಗೆ ಈ ರೀತಿ ಆದರೆ ಏನು ಮಾಡಬೇಕು ಅನ್ನೋ ಯೋಚನೆನ ತಲೇಲಿ ಇಟ್ಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೆಣ್ಮಕ್ಳು ಅಂದರೆ ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಎಲ್ರಿಗೂ ಆಗೋ ನೋವು ಒಂದೇ. 13 ವರ್ಷಗಳಾಯಿತು ಸೌಜನ್ಯನಿಗೆ ಈ ರೀತಿಯಾಗಿ. 13 ವರ್ಷದಿಂದ ಇಲ್ಲಿವರೆಗೂ ಕೂಡ ಅಪರಾಧಿ ಯಾರು ಅನ್ನೋದು ಗೊತ್ತಾಗಿಲ್ಲ, ಅಪರಾಧಿಗೆ ಶಿಕ್ಷೆ ಕೂಡ ಆಗಿಲ್ಲ. ಅದೇ ಒಂದು ನಿರಪರಾಧಿನ ಕರ್ಕೊಂಡು ಬಂದು ಅವನಿಗೆ ಚಿತ್ರ ಹಿಂಸೆ ಕೊಟ್ಟು ಅವನನ್ನು ಅಪರಾಧಿ ಅಂತ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಕಾನೂನು ವ್ಯವಸ್ಥೆ ಹೇಗಿದೆ ಅನ್ನೋದಕ್ಕೆ. ಇದೇ ರೀತಿ ಘಟನೆ ಏನಾದರೂ ಒಂದು ಅರಬ್ ಕಂಟ್ರಿಲಿ ನಡೆದಿದ್ರೆ ಇಮ್ಮಿಡಿಯೇಟ್ಲಿ ಅಪರಾಧಿನ ಕಂಡಿಡ್ದು ಅವನಿಗೆ ಮರಣದಂಡನೆನ ಕೊಡ್ತಾಯಿದ್ರು. ಯಾವಾಗ ನಮ್ಮ ಇಂಡಿಯಾದಲ್ಲಿ ಈ ರೀತಿಯ ಕಾನೂನು ಬರೋದಿಲ್ವೋ ಅಲ್ಲಿವರೆಗೂ ಕೂಡ ಈ ಥರ ಕೃತ್ಯಗಳು ನಡೀತಾನೆ ಇರುತ್ತೆ. ಒಂದ್ಸಲಿ ಗೂಗಲಲ್ಲಿ ಚೆಕ್ ಮಾಡಿ, ನಮ್ಮ ಇಂಡಿಯಾದಲ್ಲಿ ಪ್ರತಿದಿನ ಸುಮಾರು 86 ಹೆಣ್ಮಕ್ಳ ಮೇಲೆ ನಡೀತಾ ಇದೆ. ಅದರಲ್ಲೂ 3 ವರ್ಷದ ಪುಟ್ಟ ಮಗುವಿಂದ ಕೂಡ ಹಿಡಿದು. ನಮ್ಮ ಕಾನೂನು ವ್ಯವಸ್ಥೆ ಹಿಂಗೆ ಇದ್ದರೆ 86 ಹೋಗಿ 96 ಆಗುತ್ತೆ, 96 100 ಆಗುತ್ತೆ, 100 200 ಆಗುತ್ತೆ. ಅಧಿಕಾರಿಗಳಿದ್ದಾರೆ, ಕಾನೂನಿದೆ, ಧರ್ಮ ಕರ್ಮ ಇದನ್ನೆಲ್ಲ ಅಂದ್ಕೊಂಡು ಕೂತ್ಕೊಳ್ಳೋದು ಬಿಟ್ಟು ನಮ್ಮ ಕೈಲಿ ಏನಾಗುತ್ತೋ ಆ ಎಲ್ಲ ಪ್ರಯತ್ನನೂ ಮಾಡಿ ಅದಾದಮೇಲೆ ನಾವು ಕರ್ಮಕ್ಕೆ ಬಿಡೋಣ. ನಿಜ, ಆ ದೇವರು ಅನ್ನೋದು, ಆ ಕರ್ಮ ಅನ್ನೋದು ಇರೋದಕ್ಕೇ 13 ವರ್ಷ ಆದಮೇಲೆ ಈಗ ಒಂದು ವ್ಯಕ್ತಿ ಸಾಕ್ಷಿ ಸಮೇತ ಬಂದಿದ್ದಾರೆ. ಅದರಲ್ಲೂ ತಾನೇ ಊತಿಟ್ಟ ಒಂದು ಶವದ ಅಸ್ಥಿ ಪಂಜರನ ತಗೊಂಡು ಇಲ್ಲಿವರೆಗೂ ಕೂಡ ಸುಮಾರು 100ಕ್ಕಿಂತ ಜಾಸ್ತಿ ಶವಗಳನ್ನ ಹೂತಾಕಿದ್ದೀನಿ, ಅದಷ್ಟು ಜಾಗನ ನಾನು ತೋರಿಸ್ತೀನಿ ಅಂತ ಬಂದಿದ್ದಾರೆ. ಅಷ್ಟು ಶವಗಳಲ್ಲಿ 12 ವರ್ಷದ ಒಂದು ಪುಟ್ಟ ಹುಡುಗಿನೂ ಸಹ ಹೂತಾಕಿರೋದಾಗಿ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಇದೇ ಥರ ಎಷ್ಟೆಲ್ಲ ಹೆಣ್ಮಕ್ಳುಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಯೋಚನೆ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬರೀ ಸೌಜನ್ಯನ ಬಗ್ಗೆ ಮಾತಾಡ್ತಾ ಇಲ್ಲ. ಸೌಜನ್ಯನ ಥರ ಇನ್ನೂ ಎಷ್ಟೋ ಜನ ಹೆಣ್ಮಕ್ಳುಗಳಿಗೆ ಅನ್ಯಾಯ ಆಗಿರುತ್ತೆ. ಅದರಲ್ಲಿ ಇನ್ನೂ ಎಷ್ಟೋ ಜನ ಸಮಾಜಕ್ಕೆ ಎದುರ್ಕೊಂಡು ಕಂಪ್ಲೇಂಟು ಕೂಡ ಕೊಡದೆ ಸುಮ್ಮನಾಗ್ಬಿಟ್ಟಿರ್ತಾರೆ. ಹಾಗಾಗಿ ಈ ರೀತಿ ಆಗ್ತಾ ಇರುವಂಥ ಪ್ರತಿ ಹೆಣ್ಮಕ್ಳು ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ PM ಮೋದಿಜಿಯವ್ರಿಗೆ ಲೆಟ್ರು ಬರೀರಿ. ನಾನು ಬರೆಯುವಂಥ ಒಂದು ಲೆಟ್ರಿಂದ ಏನಾಗುತ್ತೆ ಅಂತೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಾವು ಮಾಡುವಂಥ ಒಂದೊಂದು ಓಟಿಂದ PM ಆಗಿರ್ಬೋದು, CM ಆಗಿರ್ಬೋದು, ಎಲ್ಲರೂ ಕೂಡ ಎಲೆಕ್ಟ್ ಆಗಿ ಬರೋದು.
ಹಾಗಾಗಿ ನಮ್ಮ ಒಂದೊಂದು ಓಟಿಂದ CMನ PMನ ಎಲೆಕ್ಟ್ ಮಾಡುವಂಥ ಕೆಪಾಸಿಟಿ ಇರೋ ನಮಗೆ ನಮ್ಮ ಒಂದೊಂದು ಲೆಟರಿಂದ ಸೌಜನ್ಯನಿಗಾಗಿರ್ಬೋದು ಅಥವಾ ಸೌಜನ್ಯನ ಥರ ಅನ್ಯಾಯಕ್ಕೊಳಗಾಗಿರೋಂಥ ಎಷ್ಟೋ ಜನ ಹೆಣ್ಮಕ್ಳುಗಳಿಗೆ ನ್ಯಾಯ ಕೊಡಿಸೋಂಥ ಒಂದು ಸಣ್ಣ ಪ್ರಯತ್ನನಾದರೂ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ವೀಡಿಯೋ ಮಾಡಿರುವಂಥ ಉದ್ದೇಶ ಇಷ್ಟೇ. ನಾನು ಈ ವಿಡಿಯೋನ ನೋಡಿ ಅಟ್ಲೀಸ್ಟ್ ಒಂದು 10 ಜನನಾದರೂ ಲೆಟ್ರನ್ನ ಬರೆದ್ರೆ ನಿಜವಾಗ್ಲೂ ಕೂಡ ಈ ವಿಡಿಯೋ ಮಾಡೋದಕ್ಕೆ ಸಾರ್ಥಕ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಯಾವ ರೀತಿಯಾಗಿ ಲೆಟ್ರು ಬರಿಬೇಕು ಅನ್ನೋದು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ಹೆಲ್ಪ್ ಮಾಡ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much.